ರೈತರಿಂದ ಬೆಳೆದ ಮೆಕ್ಕೆಜೋಳದ ತೂಕದಲ್ಲಿ ಖರೀದಿದಾರರ ಗೋಲ್ಮಾಲ್. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೆಳಗೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಲಮರಹಳ್ಳಿ ಗ್ರಾಮದಲ್ಲಿ ರೈತರಿಂದ ಮೆಕ್ಕೆಜೋಳ ಖರೀದಿ ಮಾಡುವಾಗ ತೂಕದಲ್ಲಿ ಸುಮಾರು ಮೂರರಿಂದ ನಾಲ್ಕು ಕೆಜಿ ವ್ಯತ್ಯಾಸವಾಗುತ್ತಿದೆ ಎಂದು ರೈತರ ಅಳಲು. ಈ ಹಿನ್ನೆಲೆ ರೈತರ ಪ್ರತಿಭಟಿಸಿದ ಘಟನೆ ನಡೆದಿದೆ. ಎಲೆಕ್ಟ್ರಾನಿಕ್ ತೂಕದ ಯಂತ್ರ ಪರಿಶೀಲನೆ ಮಾಡಿದಾಗ ತೂಕದಲ್ಲಿ ವಂಚನೆ ಮಾಡಿರುವುದು ಕಂಡುಬಂದಿದ್ದು, ಮಾಲು ವಾಹನ ತೂಕದ ಯಂತ್ರವನ್ನು ರೈತರು ವಶಪಡಿಸಿಕೊಂಡು ಮರು ತೂಕ ಮಾಡಬೇಕೆಂದು ಒತ್ತಾಯಿಸಿ ಸ್ಥಳಕ್ಕೆ ಪೊಲೀಸರನ್ನು ಕರೆಸಿದ್ದಾರೆ. ಪೊಲೀಸರ ವಾಹನವನ್ನು ಬಿಟ್ಟು ಕಳಿಸಿದ್ದು, ತೂಕದ ಯಂತ್ರ ಹಾಗೂ ರೈತರಿಂದ ಖರೀದಿಸಿದ ಮೆಕ್ಕೆಜೋಳ ವಶಪಡಿಸಿಕೊಂಡು ತೂಕದಲ್ಲಿ ವಂಚನೆ ಮಾಡಿದ ವರ್ತಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ರೈತರಿಗೆ ನ್ಯಾಯ ಸಿಗಬೇಕು ಎಂದು ರೈತರ ಆಕ್ರೋಶ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ನಾವು ಅವ್ರನ್ನ ಕಾದಿದ್ದು ಕಾದಿದ್ದು ನಮ್ಮ ಹುಡುಗರು ರಾತ್ರೆಲ್ಲ ಅರವತ್ತು ಪ್ಯಾಕೆಟ್ ತೂಕ ಮಾಡಿ ಹಿಡಿದಿರೋದು ಇವತ್ತು. ನಾನೇ ನೂರ ಎಂಬತ್ತು ಚೀಲ ಫಸ್ಟ್ ಕೊಟ್ರೆ ನಾನೇ. ನಾನು ಬಿಲ್ ಕೇಳ್ತಾರೆ, ಬಿಲ್ ಇಲ್ಲ. ಎಲ್ಲ ಒಂದು ಈಟರು ಬಿಳೆ ಚೀಟಿ ಕೊಟ್ಟಿರ್ತಾರೆ, ನಾವೆಲ್ಲ ರೈತರು ಬಿಸಾಕಿರ್ತೀವಿ. ನಾವು ಲಾರಿ ಬೇಕಾದ್ರೆ ತಗೊಂಡೋಗ್ಲಿ ಸರ್ ಸ್ಟೇಷನ್ ಅಂತ, ನಮ್ಮ ಮಾಲ್ ಇಲ್ಲಿ ನಿಲ್ಸೋಗ್ಲಿ, ನಮ್ಮವೆಲ್ಲ ಇಲ್ಲಿ ಇರಲಿ, ಅವ್ರು ಬರಲಿ. ಅವ್ನು ಯಾರು ದುಡ್ಡು ಕೊಟ್ಟವ್ನು ಕೆಲವು ಐಟಮ್ಗೆಲ್ಲನ ಒಬ್ರದೇ ಅಲ್ಲ ಸರ್, ನಾಲ್ಕೈದು ಜನ ರೈತರು.
ಭಾಳ ಜನ ಅದಾರ.
ನೀವು ಯಾರು ಆಳ್.